ಊಲವಾಡಿ ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಭೇಟಿ. ಚಿಂತಾಮಣಿ ತಾಲೂಕಿನ ಊಲವಾಡಿ ಗ್ರಾಮದಲ್ಲಿ ಹೊಸದಾಗಿ ನಿರ್ಮಿಸಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವು ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿರವರು ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದು ಮಾತನಾಡಿ, ಆರ್ಎಸ್ಎಸ್ ಬ್ಯಾನ್ ಮಾಡುವ ಯಾರಿಂದಲೂ ಸಾಧ್ಯವಾಗದ ಕೆಲಸ. ಪ್ರಿಯಾಂಕ್ ಖರ್ಗೆ ತನ್ನ ಚೈಲ್ಡಿಸ್ಟ್ ಬುದ್ಧಿ ಬಿಡಬೇಕು. ಹಾಗೆಯೇ ಪ್ರಿಯಾಂಕ ಖರ್ಗೆ ಇತಿಹಾಸ ನೋಡಬೇಕು. ಸ್ವಾತಂತ್ರ್ಯ ಬಂದ ಕೆಲವೇ ದಿನಗಳಲ್ಲಿ ಆರ್ಎಸ್ಎಸ್ ಬ್ಯಾನ್ ಮಾಡಿದ್ರು. ಆದರೆ ಅದು ಏನಾಯಿತು ಎಲ್ಲರಿಗೂ ತಿಳಿದಿರುವ ವಿಚಾರಣೆ. ಮತ್ತೆ ರಾಮ ಮಂದಿರದ ವಿಚಾರದಲ್ಲಿ ಅಡ್ವಾಣಿ ಕೈಗೊಂಡಿದ್ದ ರಥಯಾತ್ರೆ ಸಂದರ್ಭದಲ್ಲಿ ಆರ್ಎಸ್ಎಸ್ ಬ್ಯಾನ್ ಮಾಡಿದ್ರು. ಯಾರು ಏನೇ ಮಾಡಿದ್ರೂ ಈ ದೇಶದಲ್ಲಿ ಆರ್ಎಸ್ಎಸ್ ಸಂಘದ ಚಟುವಟಿಕೆ ನಿಲ್ಲಿಸಲು ಯಾವ ಶಕ್ತಿಯಿಂದಲೂ ಆಗಲಿಲ್ಲ. ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಾಗಲೇ ಆರ್ಎಸ್ಎಸ್ ಬ್ಯಾನ್ ಮಾಡೋದಕ್ಕೆ ಆಗಲಿಲ್ಲ. ಇನ್ನು ಕನಸಿನ ಕೂಸು ಕೇಂದ್ರದಲ್ಲಿ ಅಧಿಕಾರದಲ್ಲಿದೆ. ಆರ್ಎಸ್ಎಸ್ ನಿಷೇಧ ಮಾಡೋದು ಕನಸು. ಪ್ರಿಯಾಂಕ್ ಖರ್ಗೆ ವಿದೇಶದಲ್ಲಿ ವ್ಯಾಸಂಗ ಮಾಡಿ ಬಂದಿದ್ದಾರೆ. ಅದರಿಂದ ಭಾರತ ದೇಶದ ಸಂಸ್ಕೃತಿ ಅವರು ಸರಿಯಾಗಿ ತಿಳಿದಿರುವುದಿಲ್ಲ. ಮಲ್ಲಿಕಾರ್ಜುನ ಖರ್ಗೆಯಿಂದ ಪ್ರಿಯಾಂಕ್ ಖರ್ಗೆ ಮಂತ್ರಿ ಸ್ಥಾನ ಸಿಕ್ಕಿದೆ. ದಲಿತರನ್ನ ಪ್ರತಿನಿಧಿಸಿರುವ ನಾಯಕ ಕೈಯಲ್ಲಾದರೆ ದಲಿತರಿಗೆ ಅನುಕೂಲ ಮಾಡಲಿ. ದೊಡ್ಡ ಇಲಾಖೆಯಲ್ಲಿ ಸಚಿವರಾಗಿದ್ದಾರೆ, ಒಳ್ಳೆ ಕೆಲಸ ಮಾಡಲಿ. ಅದು ಬಿಟ್ಟು ಕೀಳು ರಾಜಕೀಯ ಮಾಡುವುದನ್ನ ಮೊದಲು ಬಿಡಬೇಕು ಎಂದು ತಿಳಿಸಿದರು.
ఓం నవో నవో భవతి జాయమానానాంకేతో వృషసామేత్యగ్రే భాగం దేవేభ్యో మితదాధ్యాయన్ ప్రచంద్రమా స్థిరతి దీర్ఘమాయుః దీర్ఘాయుష్మాన్ భవ. శ్రీ లక్ష్మీనారసింహస్వామి అనుగ్రహ ప్రసాద సిద్ధిరస్తో పునర్దర్శన ప్రాప్తిరస్తో. అస్మిన్ శ్రీ లక్ష్మీనరసింహస్వామి సన్నిధో ఉన్నత అధికార ప్రాప్తిరస్తో మనోవాంఛా ప్రసిద్ధిరస్తో ఇష్టకామ్యార్థ సిద్ధిరస్తో.
రామప్పన సైడ్.
వస్తుంది సార్. సరే రండి.
రామప్పన సైడ్ నిలబడుకో, సైడ్ ఆపక్ నిలబడుకోని, సైడ్ నిలబడుకోని.
నవో నవో భవతి జాయమానో అంకేతో వృషసామేత్యగ్రే భాగం దేవేభ్యో మితదాధ్యాయన్ ప్రచంద్రమా స్థిరతి దీర్ఘమాయుః దీర్ఘాయుష్మాన్ భవ. శ్రీ లక్ష్మీనారసింహస్వామి సంపూర్ణ అనుగ్రహ ప్రసాద సిద్ధిరస్తో.
ಮನೋವಾಂಛಾ ಫಲಸಿದ್ಧಿರಸ್ತು. ಉನ್ನತ ಅಧಿಕಾರ ಉನ್ನತ ಶಿಕ್ಷಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಶತಮಾನಂ ಭವಸ್ಸಾಯ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ದೀರ್ಘಾಯುಷ್ಮಾನ್ ಭವ. ಶ್ರೀ ಲಕ್ಷ್ಮೀ
లేదు,
మనోవాంఛా ఫಲసిద్ధిరಸ್ತು. ఆయురారోగ్య ఐశ్వర్యాలన్నీ బాగా సార్.
వస్తాను మొన్న సెకండ్ ఉన్నా. వస్తాను, 30 నిమిషాలు మాట్లాడుతున్నాను.
ಸರ್, ಏನು ಸರ್ ಇವತ್ತು ಊರಿಗೆ ವಿಸಿಟ್ ಮಾಡಿದ್ರೆ ಊರುವಾಡಿ, ಏನು ವಿಶೇಷ, ಏನು ಕಾರ್ಯಕ್ರಮ?
ಉಲ್ಲವಾಡಿ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರ ಪತಿಯಾಗಿರ್ತಕ್ಕಂಥ ರತ್ನಮ್ಮನವರ ಪತಿಯಾಗಿರ್ತಕ್ಕಂಥ ರಾಮಣ್ಣವರು ಸುಬ್ಬಣ್ಣವ್ರ ಹತ್ರ ಹೋಗಿ, ನಮ್ಮ ಹೊಸಕೋಟೆ ಸುಬ್ಬಣ್ಣವರು, ಹೊಸಕೋಟೆ ಡೆವಲಪ್ಮೆಂಟ್ ಅಥಾರಿಟಿಯ ನಿರ್ದೇಶಕರು, ನಮಗೆ ಒಂದು ಪ್ರತಿಮೆ ಅವಶ್ಯಕತೆ ಇದೆ ನರಸಿಂಹಸ್ವಾಮಿದು, ಮಾಡಿಕೊಡ್ಬೇಕಂತ 2-3 ಸಾರಿ ಬಂದಿದ್ದರು. ಅವರು ಅಭಿಮಾನದಿಂದ ಹುಡ್ಕೊಂಡು ಬಂದು, ನಮ್ಮ ಸಮುದಾಯದ ನಾಯಕರಿದ್ದಾರೆ, ನಮ್ಮ ಮಾಜಿ ಮಂತ್ರಿಗಳಿದ್ದಾರೆ, ಕಳಕಳಿ ಇದೆ ಅಂತೇಳಿ ಅಷ್ಟು ದೂರ ಬಂದಾಗ ಅವರ ಪ್ರೀತಿಗೆ ಪಾತ್ರರಾಗೋದಕ್ಕೆ, ಅವ್ರ ದರ್ಶನ ಮಾಡೋದಕ್ಕೆ ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ವಿ. ಆರ್ಥಿಕ ಸಹಕಾರವನ್ನು ಇಬ್ಬರೂ ಸೇರಿ ಆರ್ಥಿಕ ಸಹಕಾರ ಕೊಟ್ಟಿದ್ವಿ. ಈ ಒಂದು ದೇವಸ್ಥಾನದ ಉದ್ಘಾಟನೆಗೆ ಮತ್ತೊಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹಠ ಮಾಡಿದರು. ಆದರೆ ಸಮಯ ಅಭಾವದಿಂದ ನಮಗೆ ಬರೋಕ್ಕಾಗಲಿಲ್ಲ. ಈ 41 ದಿನ ಆದಮೇಲೆ ಬರಲೇಬೇಕು, ನರಸಿಂಹಸ್ವಾಮಿ ದೇವರ ದರ್ಶನ ಪಡಿಬೇಕು, ನಮ್ಮ ಗ್ರಾಮಕ್ಕೆ ನಿಮ್ಮ ಉಪಸ್ಥಿತಿ ಅವಶ್ಯಕತೆ ಅಂತ ಹೇಳಿದಾಗ ದೇವರ ಆಶೀರ್ವಾದ ಪಡಿಬೇಕು, ವಿಶೇಷವಾಗಿ ನಮ್ಮ ಸಮುದಾಯವನ್ನು ನೋಡಬೇಕು, ಅವ್ರು ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ, ಯಾವ ರೀತಿ ಇಲ್ಲಿ ಸುಸಂಸ್ಕೃತರಾಗಿ ಬೆಳೀತಾ ಇದ್ದಾರೆ, ಆ ದಿಕ್ಕಿನಲ್ಲಿ ಅವ್ರ ಪರಿಚಯ ಆಗಬೇಕಂತೇಳಿ ಆ ಒಂದೇ ದೃಷ್ಟಿಯಿಂದ ಈ ಒಂದು ಗ್ರಾಮಕ್ಕೆ ನಾವಿಬ್ಬರೂ ಸೇರಿ ಬಂದಿದ್ದೀವಿ. ಅದಕ್ಕೆ ವಿಶೇಷವಾದ ಸ್ವಾಗತವನ್ನು ಈ ಗ್ರಾಮದ ಎಲ್ಲ ಇರೋ ನಮ್ಮ ಜೊತೆಯಲ್ಲಿ ಮತ್ತೊಬ್ಬ ದೇವನಹಳ್ಳಿಯ ಮತ್ತೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ವೇಣೂರವರು ಅವರು ಸಹ ಬಂದಿದ್ದಾರೆ. ಅವರು ತೋರಿಸಿದಂಥ ಅಭಿಮಾನಕ್ಕೆ, ಪ್ರೀತಿಗೆ ನಾವು ಮೊದಲೇ ಬರಬೇಕಾಗಿತ್ತು. ಆದರೂ ಈ ಒಂದು ದೇವರ ಆಶೀರ್ವಾದ ಈ ಭಾಗದ ಜನತೆಗೆ ಶೈಕ್ಷಣಿಕವಾಗಿ ಪ್ರಗತಿ ಆಗೋದಕ್ಕೆ, ಆರೋಗ್ಯವನ್ನು ರಕ್ಷಣೆ ಮಾಡೋದಕ್ಕೆ ವಿಶೇಷವಾದಂಥ ಅವರಿಗೆ ಒಳ್ಳೆಯ ಮನಸ್ಥಿತಿಯನ್ನು ನೀಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, 21ನೇ ಶತಮಾನ.
ಅದು ಇಡೀ ದೇಶದಲ್ಲಿ ಇವತ್ತು ಅಸ್ಪೃಶ್ಯತೆ ಹೋಗ್ಬಿಟ್ಟಿದೆ ಅಂತಲ್ಲ. ಅಸ್ಪೃಶ್ಯತೆ ಅಲ್ಲಲ್ಲಿ ಗ್ರಾಮಗಳಲ್ಲಿ ಇವತ್ತು ಇದೆ. ಜನ 21ನೇ ಶತಮಾನದಲ್ಲಿ ಇರ್ತಕ್ಕಂಥ ಮೇಲ್ವರ್ಗದ ಜನ ಅವ್ರಿಗೆ ತಿಳಿ ಹೇಳಿ ಇವತ್ತಿನ ಸಮಾಜ ಮತ್ತು ಆ ಧಾರ್ಮಿಕತೆ ಭಾವನೆಯಿಂದ ಇವತ್ತೇನು ಈ ದೇಶದಲ್ಲಿ ಅಸ್ಪೃಶ್ಯತೆಯಿಂದನೇ ನಾವಿವತ್ತು ಇಡೀ ದೇಶದಲ್ಲಿ ಕನ್ವರ್ಷನನ್ನು ನೋಡ್ತೀವಿ. ಈ ಒಂದು ಕನ್ವರ್ಷನನ್ನು ನಿಲ್ಲಿಸಬೇಕಾದರೆ ಮೇಲ್ವರ್ಗದ ಜನ, ಅನೇಕ ಸಂತರು ಬಡಾವಣೆಗಳಿಗೆ, ದಲಿತರ ಬಡಾವಣೆಗಳಿಗೆ ಹೋಗಬೇಕು, ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಎಚ್ಚರಿಕೆಯನ್ನು ನೀಡಬೇಕು. ಅಂದರೆ ಪ್ರತಿ ವ್ಯಕ್ತಿಗೆ ನಾವು ಸಂಸ್ಕಾರವನ್ನು, ಸ್ವಚ್ಛತೆಯನ್ನು ಮತ್ತು ಇತರರ ಜೊತೆಯಲ್ಲಿ ಬದುಕುವ ಕಲೆಯನ್ನು ಕಲಿಸೋದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಬದುಕುವ ಕಲೆಯನ್ನು ಕಲಿಸಿ ಸಮಾಜಕ್ಕೆ ಅವಶ್ಯಕ ಸಂಸ್ಕಾರವನ್ನು ನೀಡಿ ಆ ವ್ಯಕ್ತಿಗಳನ್ನು ನಮ್ಮ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವ ಜವಾಬ್ದಾರಿ ಮೇಲ್ವರ್ಗಕ್ಕೆ ಮತ್ತು ಸಂತರಿಗೆ ಇದೆ ಅಂತ ನಾನು ಅಂದ್ಕೊತೀನಿ.
ಸರ್, ಈಗ ರಾಜ್ಯದಲ್ಲಿ ಸರ್
ಅವರು ವಿದೇಶದಲ್ಲಿ ವ್ಯಾಸಂಗ ಮಾಡಿ ಬಂದಿರೋರು. ಅವರು ಮಂತ್ರಿಯಾಗಿ ಅವಕಾಶ ಅವ್ರ ತಂದೆಯಿಂದ ಅವ್ರಿಗೆ ಅವಕಾಶ ಸಿಕ್ಕಿದೆ.
ಲೇಡಿ ಲೇಡಿ
ಅವರ ಆದ್ಯತೆ ಈ ರಾಜ್ಯದ ಅಭಿವೃದ್ಧಿಗೆ, ವಿಶೇಷವಾಗಿ ವಸತಿ ಸಚಿವರ ಕೆಲಸ ಮತ್ತೊಂದಾದರೆ ವಸತಿ ನಿರ್ಮಾಣಗಳ ಕ್ರಾಂತಿ, ಅದು ಹಕ್ಕುಪತ್ರ ಕೊಡೋದಿರ್ಬೋದು ಅಥವಾ ಫಾರ್ಮ್ ನಂಬರ್ 94Cಯಲ್ಲಿ ಹಕ್ಕುಪತ್ರಗಳನ್ನು ಕೊಡೋದಿರ್ಬೋದು, ಅಥವಾ ದಲಿತರು ವಾಸ ಮಾಡ್ತಾ ಇರ್ತಕ್ಕಂಥ ಬಡಾವಣೆಗಳನ್ನು ನಾಗರಿಕತೆಯ ಬಡಾವಣೆಗಳಿಗಾಗಿ ಪರಿವರ್ತನೆ ಮಾಡೋ ಜವಾಬ್ದಾರಿ ಅವ್ರ ಮೇಲೆ ಇದೆ ಅಂದ್ಕೊತೀನಿ.
ನೀನು ಬಾ ಈ ಕಡೆ. ಅಣ್ಣ, ಊಲ್ವಾಡಿ ಹಲೋ, ಊಲ್ವಾಡಿ ಊಲ್ವಾಡಿ ಏನು ಅಣ್ತಂಗೆ ಬಂದಿದ್ದಾರೆ?
ಈ ಒಂದು ಕಾರ್ಯವನ್ನು ಬಿಟ್ಟು RSS ನಿಷೇಧ ಮಾಡ್ತೇನೆ, ಸರ್ಕಾರಿ ಜಾಗಗಳಲ್ಲಿ RSS ಕಾರ್ಯಕ್ರಮ ಮಾಡಬಾರ್ದು, ಚಟುವಟಿಕೆ ಮಾಡಬಾರ್ದು.
ಏನು ಅಣ್ತು ಮಾಜಿ ಸಚಿವರು? ಏನು ಬಂದಿದ್ದಾರೆ? ದೇವಸ್ಥಾನ ಪ್ರೋಗ್ರಾಮ್ ಬಂದಿದ್ದಾರೆ. ನೀರು ತಗೋತಾರೆ.
ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು ಇತಿಹಾಸವನ್ನು ನೋಡಬೇಕು. ಸ್ವಾತಂತ್ರ್ಯ ಬಂದಂಥ ಕೆಲವೇ ದಿನಗಳಲ್ಲಿ RSS ban ಮಾಡಿದರು. ಕೆಲವೇ ದಿನಗಳು RSS ban ಮಾಡಿದ್ರು, ವಿತರಣೆ ಆಯಿತು. 1975ರಲ್ಲಿ RSS ಅನ್ನು ಬ್ಯಾನ್ ಆಯಿತು, ವಿತರಣೆ ಆಯಿತು.
ನಮ್ಮ ರಾಮ ಮಂದಿರ ಅದ್ವಾನಿಯವರ ರಥಯಾತ್ರೆ ಸಮಯದಲ್ಲೂ ಸಹ RSSನ್ನು ಬ್ಯಾನ್ ಮಾಡಿದರು. ಈ ದೇಶದಲ್ಲಿ ಸಂಘ RSS ಚಟುವಟಿಕೆಗಳನ್ನು ನಿಲ್ಲಿಸೋದಕ್ಕೆ ಯಾವ ಶಕ್ತಿಯಿಂದನೂ ಆಗಲಿಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಚೈಲ್ಡಿಶನ್ನು ತೋರಿಸ್ತಾರೆ. ಯಾವುದನ್ನು ಮಾತಾಡಬೇಕು, ಯಾವುದನ್ನು ಸ್ಪಂದನೆ ಮಾಡಬೇಕು, ಯಾವುದಕ್ಕೆ ಪ್ರಿಯಾರಿಟಿಯನ್ನು ಕೊಡಬೇಕು. ಒಬ್ಬ ಮಂತ್ರಿಯಾಗಿ ಒಂದು ದೊಡ್ಡ ಇಲಾಖೆ ಸಿಕ್ಕಿರೋದು ಅದೃಷ್ಟ. ರಾಜ್ಯದ ಬಡವರ, ದಲಿತರ, ವಿಶೇಷವಾಗಿ ದಲಿತರನ್ನು ಪ್ರತಿನಿಧಿಸುವ ಅವರು ನಿಜವಾದ ಸಮಸ್ಯೆಗೆ, ಮೂಲ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಿ ನಾಗರಿಕ ಪ್ರಪಂಚವನ್ನು ದಲಿತರ ಬಡಾವಣೆಗಳಲ್ಲಿ ಇಡೀ ಕ್ಷೇತ್ರಕ್ಕೆ, ರಾಜ್ಯಕ್ಕೆ ಪರಿಚಯ ಮಾಡುವ ಜವಾಬ್ದಾರಿ ಅವ್ರ ಮೇಲಿದೆ. ಅದನ್ನು ಮಾಡೋದು ಬಿಟ್ಟು ನನಗನ್ನಿಸುತ್ತೆ, ಇದುವರೆಗೂ 47ರಿಂದ ಯಾವ ಕೇಂದ್ರದ ಆಡಳಿತವನ್ನು ಇದ್ದಾಗಲೇ, ಕೇಂದ್ರದಲ್ಲಿ ಅಧಿಕಾರ ಇದ್ದಾಗಲೇ ಇವರಿಗೆ ಬ್ಯಾನ್ ಮಾಡೋಕ್ಕಾಗಲಿಲ್ಲ. ಇನ್ನು ಕನಸಿನ ಕೂಸು ದೆಹಲಿಯ ಅಧಿಕಾರ ಅಂಥವರು RSSನ್ನು ಬ್ಯಾನ್ ಮಾಡ್ತೀನಿ ಅಂತ ಹೇಳಿದ್ರೆ ಹುಚ್ಚುತನ. ಆ ಹುಚ್ಚುತನ ಬಿಟ್ಟು ಸಮಾಜ ಕೆಲಸ ಮಾಡಿ.
ಸರ್, ಈಗ
RSS ಹಿಂದೂನೇನೆ. ನಾನು ಹೇಳೋದು, ಪ್ರಜ್ಞಾವಂತರು ವಿದ್ಯಾವಂತರು ಮಾತಾಡುವಾಗ ಮಾಧ್ಯಮದಲ್ಲಿ ಏನೋ ಬರಬೇಕು ಅಂತ ಮಾತಾಡೋದಕ್ಕಿಂತ ಹಿಂದಿನ ಇತಿಹಾಸವನ್ನು, ಕಾನೂನು ಕಟ್ಟಳೆಗಳನ್ನು ಪರಿಶೀಲನೆ ಮಾತಾಡಿದ್ರೆ ಚೆನ್ನಾಗಿರ್ತದೆ. ಜನ ಕೇಳೋದಕ್ಕೂ ಚೆನ್ನಾಗಿರ್ತದೆ, ಕೇಳಿಸ್ಕೊಳ್ಳೋಕ್ಕೂ ಚೆನ್ನಾಗಿರ್ತದೆ. ಇದಾಗ್ತದೆ ಇಲ್ಲೋ ಅಂತ ತೀರ್ಮಾನವನ್ನು ಜಸ್ಟಿಸನ್ನು, ಜಡ್ಜ್ಮೆಂಟನ್ನು ಜನ ಕೊಡ್ತಾರೆ. ಆದರೆ ಇವತ್ತು ನಿಮ್ಮ ಜವಾಬ್ದಾರಿ, ರಾಜ್ಯ ಭಾಳ ಜನ ವಿಶ್ವಾಸವನ್ನಿಟ್ಟು ಮತ ಕೊಟ್ಟಿದ್ದಾರೆ ನಿಮಗೆ. ಒಂದು ರಾಷ್ಟ್ರೀಯ AIC ಅಧ್ಯಕ್ಷರ ಮಗನಾಗಿ ಅವರ ತಂದೆಯ ಗೌರವವನ್ನು, ಆ ಪಕ್ಷದ ಗೌರವವನ್ನು ಉಳಿಸುವ ಜವಾಬ್ದಾರಿ ಜೊತೆ ಜೊತೆಗೆ ದಲಿತರ ಹೃದಯವನ್ನು ಗೆಲ್ಲುವ ಅವಕಾಶ ಸಿಕ್ಕಿದೆ. ಆ ಅವಕಾಶಕ್ಕೆ ಪ್ರಿಯಾರಿಟಿ ಕೊಡಬೇಕು. ಮತ್ತು ಯಾವುದೋ ವಿಚಾರಕ್ಕೆ ಪ್ರಿಯಾರಿಟಿ ಕೊಟ್ಟು ಟಿವಿಯಲ್ಲಿ ಬರಬೇಕು ಅನ್ನೋದನ್ನು ಪ್ರಿಯಾಂಕ್ ಖರ್ಗೆ ಅವರು ಬಿಡಬೇಕಂತ ಪ್ರಾರ್ಥನೆ.
ಸರ್.
ಕರ್ನಾಟಕ ಸರ್ಕಾರದಲ್ಲಿ ಇರ್ತಕ್ಕಂಥ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಕುರ್ಚಿ ಕಾದಾಟ ಬಿಟ್ಟರೆ ಇನ್ಯಾವ ಚರ್ಚೆನೂ ರಾಜ್ಯದಲ್ಲಿ ಆಗ್ತಾ ಇದ್ದೇನ. ಈ ಕುರ್ಚಿ ಕಾದಾಟದಲ್ಲಿ ಇವರು ಮುಳುಗ್ತಾರೆ, ಅಧಿಕಾರನೂ ಮುಳುಗ್ತಾರೆ ಅಂತ ವಿಶ್ವಾಸ ನನಗಿದೆ.
Okay, thank you.